ನಮಸ್ತೆ ಸ್ನೇಹಿತರೆ, ಇವತ್ತು ರಾಜ್ಯದಲ್ಲಿ DK Shivakumar ಹಾಗೂ ಮುನಿರತ್ನ ಇವರಿಬ್ಬರ ನಡುವೆ ಒಂದು ದೊಡ್ಡ ಹೈಡ್ರಾಮನೇ ನಡೆದಿದೆ. RSSನ ಪರೇಡ್ ಮುಗಿಸಿ ಬಂದಂತಹ ಅದೇ ಸಮವಸ್ತ್ರದಲ್ಲಿದ್ದಂತಹ ಮುನಿರತ್ನ ಅವರನ್ನು DK Shivakumar ಅವರು ಏ ಕರಿ ಟೋಪಿ MLA ಬಾ ಇಲ್ಲಿ ಅಂತ ಕರೆದು ವಿವಾದಕ್ಕೆ ಒಳಗಾಗಿದ್ದಾರೆ. ಇದು ಒಂದು ಭಾಗದಲ್ಲಾದರೆ, ಇನ್ನೊಂದು ಭಾಗದಲ್ಲಿ RSSನ ಒಂದು ಚಟುವಟಿಕೆಗಳಿಗೆ ಸರ್ಕಾರದಿಂದ ಬ್ರೇಕ್ ಹಾಕೋದಕ್ಕೆ ಅಂತ ಹೇಳಿ ಈಗಾಗಲೇ ಹಲವಾರು ಸಚಿವರಿಂದ ಪ್ರತಿಭಟನೆ ನಡೀತಾ ಇದೆ. ಅದೇ ರೀತಿ ಪ್ರಸ್ತಾವನೆಯನ್ನು ಸಹ ಸಲ್ಲಿಸಿದ್ದಾರೆ. ಏನಿದು, ಯಾಕೆ RSSನ ಬ್ಯಾನ್ ಮಾಡಬೇಕು ಅಂತ ಇದ್ದಾರೆ, ಈ ವಿಡಿಯೋದಲ್ಲಿ ನಾವು ಪೂರ್ತಿಯಾಗಿ ನೋಡ್ತಾ ಹೋಗೋಣ. RSS ಅನ್ನೋದು ಇದು ಸೆಪ್ಟೆಂಬರ್ 27, 1925ರಲ್ಲಿ ಸ್ಥಾಪನೆಯಾದಂತಹ ಒಂದು ಯುವ ಸಂಸ್ಥೆ, ಸಾರ್ವಜನಿಕ ಸ್ವಯಂ ಸೇವಕ ಸಂಘ ಅಂತಾನೆ ಹೇಳ್ಬೋದು. ರಾಷ್ಟ್ರಭಕ್ತಿ ಮತ್ತು ಸಾಮಾಜಿಕ ಏಕತೆ, ಸಾಂಸ್ಕೃತಿಕ ಜಾಗೃತಿಯನ್ನು ಮೂಡಿಸೋದಕ್ಕೆ ಪ್ರಾರಂಭವಾದಂತಹ ಒಂದು ಸಂಘಟನೆ ಅಂತ ಹೇಳ್ಬೋದು. ಇದು ಯಾವುದೇ ಒಂದು ರಾಜಕೀಯ ಪಕ್ಷ ಅಲ್ಲ. ಈ ಒಂದು RSS ಸಂಘಟನೆಗೆ 2025ಕ್ಕೆ 100 ವರ್ಷ ತುಂಬುತ್ತೆ. ಹಾಗಾಗಿ 100 ವರ್ಷ ತುಂಬಿರುವಂತಹ ಸಂದರ್ಭದಲ್ಲಿ RSSನ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಸೇರಿ ಹಲವಾರು ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಈ ಕಡೆ ಒಂದು ಭಾಗದಲ್ಲಿ RSSನವರು 100 ವರ್ಷ ತುಂಬಿದ ಸಂಭ್ರಮದಲ್ಲಿ ಇದ್ದರೆ, ಈ ಕಡೆ ಕಾಂಗ್ರೆಸ್ನವರು RSS ಇದು ಭಾರತದ ಒಂದು ತಾಲಿಬಾನ್ಗಳಿದ್ದಾಗೆ ಅಂತ ಹೇಳಿ BK Hariprasad ಅವರು ಹೇಳ್ತಾ ಹೋದರೆ, ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ RSS ನೋಂದಣಿನೇ ಆಗಿಲ್ಲ, ಇದು ನೋಂದಣಿ ಆಗದಲೇ ಇರುವಂತಹ ಒಂದು ಸಂಘಟನೆ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ನಿಜ? ನೋಂದಣಿ ಆಗದೆ ಇಷ್ಟು ವರ್ಷ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯನಾ? ನೋಂದಣಿ ಆಗಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ 1925ರಿಂದನೂ ಏನು ಕಣ್ಣು ಮುಚ್ಕೊಂಡು ಕೂತಿತ್ತಾ, ಇಲ್ಲ RSSನವ್ರು ಸುಮ್ಮನೆ ಕೂತಿದ್ರಾ? ಈ ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ತಿಳ್ಕೊಂಡು ಅರ್ಥಕೊಂಡು ಮಾತಾಡಬೇಕು. ಪ್ರಿಯಾಂಕ ಖರ್ಗೆ ಅವರು ಏನು ಮನವಿಯನ್ನು ಸಿದ್ದರಾಮಯ್ಯವರಿಗೆ ಸಲ್ಲಿಸಿದ್ದಾರೆ, ಮನವಿ ಪತ್ರವನ್ನು ಅದರಲ್ಲಿ ಹೇಳ್ತಾ ಹೋಗ್ತಾರೆ. ಶಾಲಾ ಕಾಲೇಜು ಆವರಣದಲ್ಲಿ, ಉದ್ಯಾನವನದಲ್ಲಿ, ಸರ್ಕಾರಿ ಮೈದಾನದಲ್ಲಿ, ಇನ್ನು ವಿವಿಧ ಹಾಸ್ಟೆಲ್ಗಳ ಮುಂಭಾಗದಲ್ಲಿ, ಕ್ಯಾಂಪಸ್ಗಳಲ್ಲಿ RSS ಅವರ ಒಂದು 100 ವರ್ಷ ಸಂಭ್ರಮದ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ತಮಗೆ ಇಷ್ಟ ಬಂದ ಹಾಗೆ ದೊಣ್ಣೆಗಳನ್ನು ಹಿಡ್ಕೊಂಡು ಸುತ್ತೋದು, ತಿರುಗಿಸೋದು, ಬೀಸೋದು ಮಾಡ್ತಿದ್ದಾರೆ. ಅನುದಾನಿತ ಶಾಲೆಗಳು, ಮೈದಾನಗಳು, ಮುಜರಾಯಿ ಇಲಾಖೆಯಂತಹ ದೇವಸ್ಥಾನಗಳು, ಪ್ರಾಚ್ಯವಸ್ತು ಇಲಾಖೆಯ ದೇವಸ್ಥಾನ, ಈ ಎಲ್ಲ ಸ್ಥಳಗಳಲ್ಲೂ ಸಹ ಇವರ ಒಂದು ಚಟುವಟಿಕೆ ನಡೀತಾ ಇದೆ. ಇದು ಕಾನೂನು ಬಾಹಿರ. ಇವರು ಯಾವುದೇ ಒಂದು ಪರ್ಮಿಷನನ್ನು ತಗೊಂಡಿಲ್ಲ. ವಿತೌಟ್ ಪರ್ಮಿಷನ್ ಇವರು ಒಂದು ಪಥಸಂಚಲನ ಆಗಿರ್ಬೋದು ಅಥವಾ ಚಟುವಟಿಕೆಗಳು, ಕಾರ್ಯಕ್ರಮಗಳಾಗಿರ್ಬೋದು ನಡೆಸ್ತಾ ಬರ್ತಾ ಇದ್ದಾರೆ. ಈ ಒಂದು ಪಥಸಂಚಲನ ಅಥವಾ ಒಂದು ಇವರ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಜನ, ಸಾವಿರಾರು ಜನ ಭಾಗಿಯಾಗ್ತಾ ಇದ್ದಾರೆ.
ಆ ಒಂದು ಪಥಸಂಚಲನದಲ್ಲಿ ಇವರು ಚಿಕ್ಕ ಮಕ್ಕಳನ್ನು ಸಹ ಬಳಸ್ಕೊಳ್ತಾ ಇದ್ದಾರೆ, ಪ್ರಚೋದನಾ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಇದರಿಂದ ಸಂವಿಧಾನದ ಒಂದು ತತ್ವಗಳನ್ನು ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ಕೂಡಲೇ ಇವರ ಒಂದು ಎಲ್ಲ ಚಟುವಟಿಕೆಗಳಿಗೂ ನಿಷೇಧ ಹೇರಬೇಕು ಅಂಥೇಳಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅವರು ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋದೇ ಆದರೆ ಖಾಸಗಿ ಜಾಗಗಳಲ್ಲಿ ಮಾಡ್ಕೊಳ್ಳಿ, ಸರ್ಕಾರಿ ಜಾಗಗಳನ್ನು, ಪಬ್ಲಿಕ್ ಪ್ಲೇಸ್ಗಳನ್ನು ಬಳಸ್ಕೊಳ್ಳೋದನ್ನು ನಿಲ್ಲಿಸಬೇಕು ಅಂಥೇಳಿ ಹೇಳ್ತಾ ಹೋಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ಇವ್ರ ಜೊತೆ ಇನ್ನೂ ಸಹ ಕೆಲವು ಸಚಿವರು CM Siddaramaiah ಅವರಿಗೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಯಾಕೆ ಅಂದರೆ ಕಾನೂನಾತ್ಮಕವಾಗಿ RSS ಅನ್ನು ಸಂಪೂರ್ಣವಾಗಿ ನಿಷೇಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ RSS ಅನ್ನೋದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ, ರಾಜ್ಯ ಅಲ್ಲ ಇಡೀ ದೇಶಾದ್ಯಂತ ಖುದ್ದು ಮೋದಿಜಿಯವರೇ RSSಗೆ 100 ವರ್ಷ ತುಂಬಿದಂಥ ಒಂದು ಸಂದರ್ಭದಲ್ಲಿ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು ಅಂಚೆ ಪೋಸ್ಟ್ನಲ್ಲಿ ಪಥಸಂಚಲನ ಹೋಗ್ತಾ ಇರುವಂಥ ಒಂದು ಚಿತ್ರವನ್ನು ತಂದಿದ್ದಾರೆ. ಅಂಥ ಸಂದರ್ಭದಲ್ಲಿ RSSನ ನಿಷೇಧ ಮಾಡೋದಕ್ಕೆ ಇವ್ರ ಕೈಯಲ್ಲಿ ಆಗುತ್ತಾ? ಅದು ನಮ್ಮ ಕರ್ನಾಟಕದ ಸರ್ಕಾರದಿಂದ ಆಗತ್ತಾ? ಆಗಲ್ಲ. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, RSSನ ಚಟುವಟಿಕೆಗಳನ್ನಾದರೂ ನಾವು ನಿರ್ಬಂಧ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಇವರು ಚಿಕ್ಕ ಮಕ್ಕಳು ಎಲ್ಲರೂ ಬಳಸ್ಕೊತಾರೆ, ಇವರು ಒಂದು ದೊಡ್ಡ ಸಂಘಟನೆ ಮಾಡ್ಕೊಳ್ತಾರೆ. ನಾವು ಈಗಾಗಲೇ ಮುಂಚೆನೇ ಬಜರಂಗ ದಳವನ್ನು ನಿಷೇಧ ಮಾಡಬೇಕು ಅಂತ ಹೇಳಿ ಹೇಳಿದ್ವಿ ಪ್ರಣಾಳಿಕೆಯಲ್ಲಿ. ಆದರೂ ಸಹ ಇನ್ನೂ ಬಜರಂಗ ದಳ ನಿಷೇಧ ಆಗಿಲ್ಲ ಅಂಥೇಳಿ BK Hariprasad ಹೇಳ್ತಾರೆ. ತತ್ಕ್ಷಣ ಆಗಿಲ್ಲ ಅಂತ ಹೇಳಿದ್ರು ಇವರ ಒಂದು ಚಟುವಟಿಕೆಗಳನ್ನು ನಿಲ್ಲಿಸಲೇಬೇಕು ಅಂತ ಹೇಳಿ ಒಂದು ಒಳ್ಳೆ ಹಠಕ್ಕೆ ಬಿದ್ದಂಗೆ ಆಗಿದೆ ಇವರು. ಅದೇ ರೀತಿ BK Hariprasad ಅವರು ಹೇಳ್ತಾ ಹೋಗ್ತಾರೆ, RSS ಅನ್ನೋದು ಒಂದು ಭೂಗತ ಸಂಘಟನೆ ಅಂತ ಹೇಳಿ. ಯಾವ ಆಧಾರದ ಮೇಲೆ ಇವರು ಭೂಗತ ಸಂಘಟನೆ ಅಂತ ಹೇಳ್ತಾರೆ? ಭೂಗತ ಅನ್ನೋ ಒಂದು ಪದಕ್ಕೆ ಇವರಿಗೆ ಅರ್ಥ ಗೊತ್ತಾ? ಆ ಭೂಗತ ಅಂತಂದರೆ ಏನು? ಭೂಗತ ಲೋಕ ಅಂತಂದ್ರೆ ಏನು? ಈ RSSನವರು ಯಾವ ರೀತಿ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ? ಒಂದು ಸಾರಿ BK Hariprasad ಅವರೇ, ನೀವು RSSನ ಏನು ಚಟುವಟಿಕೆಗಳು ನಡೀತಾ ಇದೆಯಲ್ಲ ಅದನ್ನು ನೋಡಿ, ಯಾವ ರೀತಿ ಅವರ ಒಂದು ಹಾಡನ್ನು ಕೇಳಿ. ನೀವು ಆ ಹಾಡನ್ನು ಕೇಳಿದ್ರೇ ಸಾಕು, ಮೈ ರೋಮಾಂಚನ ಆಗುತ್ತೆ. ಇವರು ಭೂಗತ ಅನ್ನೋ ಒಂದು ವರ್ಡ್ ಬಳಸಿದ್ದು ಸರಿ ಅಲ್ಲ. RSS ಜನರಲ್ಲಿ ಯಾವುದೇ ಒಂದು ದ್ವೇಷವನ್ನು ಬಿತ್ತೋ ಒಂದು ಬೀಜ ಅಲ್ಲ. ಇದು ಒಂದು ಸ್ವಯಂ ಸೇವಕ ಸಂಘ. ಯಾರು ಬೇಕಾದರೂ ಹೋಗಿ ಸೇವೆ ಮಾಡ್ಬೋದು, ನೀವು ಸೇವೆ ಮಾಡ್ಬೋದು. ಇದಕ್ಕೆ ಯಾವುದೇ ಒಂದು ರಾಜಕೀಯ ವ್ಯಕ್ತಿಗಳೇ ಬರಬೇಕು, RSS ಅನ್ನೋದು BJPಗೆ ಅಂತೇಳಿ ಅಲ್ಲ. ಯಾವ ನಾಯಕರಾದರೂ ಆಗಿರ್ಬೋದು, ಯಾರೇ ಆಗಿರ್ಬೋದು, ಬಂದು ಸೇರ್ಕೊಳ್ಬೋದು, ನಿಮ್ಮ ಒಂದು ಸ್ವಯಂ ಸೇವೆಯನ್ನು ಮಾಡ್ಬೋದು. ಇದರ ಮುಖ್ಯ ಉದ್ದೇಶ ಸ್ವಯಂ ಸೇವೆ ಅಷ್ಟೇ. ಇನ್ನು RSS ಸರ್ಕಾರಿ ಜಾಗವನ್ನು ಬಳಸ್ಕೊಂಡೇ ಶಾಖೆ ನಡೆಸ್ತಿದೆ, ಪರ್ಮಿಷನ್ ಇಲ್ಲ ಅಂತ ಹೇಳ್ತಾರೆ. ಸೊ ಅದೆಲ್ಲ ಹೇಗೆ ಸಾಧ್ಯ? ಸರ್ಕಾರಿ ಜಾಗದಲ್ಲಿ ಇವರು RSSನವರು ಹೇಗೆ ನಡೆಸೋದಕ್ಕೆ ಸಾಧ್ಯ? ಅದಕ್ಕೆನ್ನ ಪ್ರೂಫ್ ಇಟ್ಕೊಂಡು ನೀವು ಮಾತಾಡ್ತಾ ಹೋಗಿ. ಮಕ್ಕಳು ಮತ್ತು ಯುವ ಸಮುದಾಯದಲ್ಲಿ ಒಂದು ಅವ್ರ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆ ಮೂಡಿಸುತ್ತೆ ಅಂಥೇಳಿ, ನಮ್ಮ ದೇಶವನ್ನು ಕಾಪಾಡಿ, ನಾವು ಹಿಂದೂಗಳು, ಹಿಂದುತ್ವವನ್ನು ಉಳಿಸಿ ಬೆಳೆಸಿ ಅಂತ ಹೇಳೋದು ನಕಾರಾತ್ಮಕ ಭಾವನೆನ ಯಾವ ರೀತಿ ಅಂತ ಹೇಳಿದ್ದು.
ಇವರ ಒಂದು RSS ಅವರ ಒಂದು ಚಟುವಟಿಕೆಗಳು ಮುಗ್ಧ ಮಕ್ಕಳು ಮತ್ತು ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ದುಷ್ಪರಿಣಾಮ ಬೀಳುತ್ತೆ? ಈ RSS ಅನ್ನೋದು ಒಂದು ಸ್ವಯಂ ಸೇವಕ ಸಂಘ ಅಷ್ಟೇ, ರಾಜಕೀಯ ಪಕ್ಷ ಅಲ್ಲ. RSSನ ನಿಮ್ಮ ಒಂದು ರಾಜಕೀಯ ದೃಷ್ಟಿಯಿಂದ ನೋಡೋದನ್ನು ಬಿಡಿ. ಅಕಸ್ಮಾತು ನೀವೇ ಹೇಳ್ದಾಗೆ ಅವರೇನಾದರೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ನಡೆಸಿದರೆ, ಕಾನೂನು ವಿರೋಧವಾಗಿ ಅವರೇನಾದರೂ ಸ್ಥಳವನ್ನು ಆಕ್ರಮಣ ಮಾಡಿಕೊಂಡಿದ್ರೆ ದಯವಿಟ್ಟು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಿ. RSSಗೆ 100 ವರ್ಷ ತುಂಬ್ತಾರ ಈ ಸಂದರ್ಭದಲ್ಲಿ ದಯವಿಟ್ಟು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಂದೇಶ, ಮಾದರಿಯನ್ನು ನೀಡಿ. ಈ ರೀತಿಯಾಗಿ ಅವರ ಒಂದು RSS 100 ವರ್ಷದ ಸಂಭ್ರಮಕ್ಕೆ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡೋದನ್ನು ಬಿಡಿ.